ಒಂದು ಏನಪ್ಪಾ ಅಂತಂದ್ರೆ ಹೊಸದಾಗಿ ಸಾಲ ಕೊಡಕ್ ಆಯ್ತಾ ಇಲ್ಲ. ಕೆ ಸಿ ಸಿ ಸಾಲನ ಈ ಬಿಜೆಪಿ ಸರ್ಕಾರ ಬಂದ್ಮೇಲೆ ನಾವು ರೈತರ ಪರ ರೈತರ ಪರ ಅಂತ ಏನು ಬಿಜೆಪಿ ಅವರು ಏನ್ ಹೇಳ್ತಾರೆ, ನರೇಂದ್ರ ಮೋದಿ ಅವರು ಆ, ಪ್ರಧಾನಮಂತ್ರಿಗಳಾದ್ಮೇಲೆ ಅಮಿತ್ ಶಾ ಅವರು ಸಹಕಾರ ಕೇಂದ್ರ ಸರ್ಕಾರ ಹಸ್ತಕ್ಷೇಪ ಮಾಡ್ತಿರ್ಲಿಲ್ಲ, ಸಹಕಾರ ಇಲಾಖೆ ಇರ್ಲಿಲ್ಲ, ಅದು ರಾಜ್ಯಗಳಿಗೆ ಸಂಬಂಧಪಟ್ಟಂತದ್ದು ಸಹಕಾರ. ಆದ್ರೆ ಇವರು ಸಹಕಾರ ಇಲಾಖೆ ಅಂತ ಹೇಳಿ ಕೇಂದ್ರದಲ್ಲಿ ಒಂದು ಸೃಷ್ಟಿ ಮಾಡಿ ಅಮಿತ್ ಶಾ ಅವರನ್ನ ಅದಕ್ಕೆ ಮಂತ್ರಿಗಳನ್ನಾಗಿ ಮಾಡಿದ್ದಾರೆ. ಸಹಕಾರ ಮಂತ್ರಿ ಕೂಡ ಅವರು ದೇಶಕ್ಕೆ ಮತ್ತೊಂದು ಮಂತ್ರಿ ಜೊತೆಗೆ, ಆ, ಗೃಹ ಮಂತ್ರಿ ಜೊತೆಗೆ ಇದು ಸಹಕಾರ ಮಂತ್ರಿಗಳು ಕೂಡ ಆಗಿದ್ದಾರೆ. ಅವರಾದ್ಮೇಲೆ ನಬಾರ್ಡ್ ಇಂದ ನಮ್ಗೆ ಏನು ಸಹಾಯಧನ ಬರ್ತಾ ಇತ್ತೋ ಅದನ್ನ ಅಪೆಕ್ಸ್ ಬ್ಯಾಂಕ್ ಕೊಡ್ತಿದ್ರು. ಅಪೆಕ್ಸ್ ಬ್ಯಾಂಕ್ ಅವರು ಡಿ ಸಿ ಸಿ ಬ್ಯಾಂಕ್ ಕೊಡ್ತಾ ಇದ್ರು. ನಾವು ಡಿ ಸಿ ಸಿ ಬ್ಯಾಂಕ್ ಅವರು ಸೊಸೈಟಿ ಮುಖೇನ ನಿಮ್ಗೆ ರಾಜ್ಯ ಸರ್ಕಾರ ಶೂನ್ಯ ಬಡ್ಡಿ ದರ ಬಡ್ಡಿ ಕಟ್ಕೊಡ್ತಾ ಇತ್ತು. ಕರ್ನಾಟಕ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇಡೀ ದೇಶದಲ್ಲಿ ಇದೊಂದೇನೆ ರೈತರ ಸಾಲ ಬಡ್ಡಿಯನ್ನ ಕಟ್ತಕ್ಕಂತ, ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಹಣವನ್ನ ಒದಗಿಸ್ತಾ ಇರ್ತಕ್ಕಂತ ಪಕ್ಷ ಸರ್ಕಾರ ಯಾವ್ದಾದ್ರು ದೇಶದಲ್ಲಿ ಇದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಂತಕ್ಕಂಥ ಮಾತನ್ನು ಕೂಡ ಇದು ಹೇಳ್ತಾ ಇದ್ದೀನಿ. ಬಿಜೆಪಿ ಅವರು ಸಹಕಾರ ತತ್ವಕ್ಕೆ ರೈತರ ವಿರುದ್ಧವಾಗಿರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಸಿಕ್ಸ್ಟಿ ಪರ್ಸೆಂಟ್ ಏನ್ ಸಹಾಯಧನ ಕೊಡ್ತಾ ಇದ್ರು ನಬಾರ್ಡ್ ಇಂದ, ಇವತ್ತು ಆ ಹಣ ಹಣ ಕೊಡ್ತಾ ಇದ್ರು, ರೀಫೈನಾನ್ಸ್ ನಮಗೆ ಕೊಡ್ತಾ ಇದ್ರು. ಆ ಫೈನಾನ್ಸ್ ನ ಈಗ ನಿಲ್ಸಿದ್ದಾರೆ. ನಿಲ್ಸಿರೋದ್ರಿಂದ ರೈತರಿಗೆ ಹೊಸದಾಗಿ ನಾವು ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಅವ್ರ ಉದ್ದೇಶ, ಅಮಿತ್ ಶಾ ಮತ್ತು ಬಿಜೆಪಿ ಅವರ ಉದ್ದೇಶ ಏನಪ್ಪಾ ಅಂತಂದ್ರೆ, ರೈತರು ಡಿ ಸಿ ಸಿ ಬ್ಯಾಂಕ್ಗೆ ನಿಮ್ ಸೊಸೈಟಿಗೆ ಬರೋದ್ ಬೇಕಾಗಿಲ್ಲ, ಹೋಗೋದ್ ಬೇಕಾಗಿಲ್ಲ. ಕಮರ್ಷಿಯಲ್ ಬ್ಯಾಂಕ್ ಹೋಗ್ಲಿ, ಆಕ್ಸಿಸ್ ಬ್ಯಾಂಕ್ ಹೋಗ್ಲಿ, I C I C bank ಹೋಗ್ಲಿ, ಇನ್ನೊಂದ್ ಯಾವ್ದೋ ನ್ಯಾಷನಲೈಸ್ ಬ್ಯಾಂಕ್ ಹೋಗ್ಲಿ, ಅಲ್ಲಿ ಎಂಟು ಪರ್ಸೆಂಟ್ ಒಂಬತ್ತು ಪರ್ಸೆಂಟ್ ಇಂಟ್ರೆಸ್ಟ್ ಕೊಟ್ಟು ನೀವು ಅಲ್ಲಿ ತಗೊಳ್ಳಿ, ಮೂರು ಲಕ್ಷ ನಾಲ್ಕು ಲಕ್ಷ ಅಲ್ಲಿ ಕೊಡ್ತಾರೆ ನೀವು ಅಂತೇಳಿ ಇವ್ರು ಮುಚ್ಚಬೇಕು. ರೈತರ ಸಂಸ್ಥೆಗಳನ್ನ ಮುಚ್ಚತಕ್ಕಂತ ಕೆಲಸ ಇವತ್ತು ಬಿಜೆಪಿ ರೈತ ವಿರೋಧಿ ನೀತಿಯನ್ನ ಮಾಡ್ತಾ ಇದೆ. ಇದ್ರ ಬಗ್ಗೆ ಕೂಡ ತಾವೆಲ್ಲ ಮುಂದಿನ ದಿನಗಳಲ್ಲಿ ಹೋರಾಟವನ್ನ ಮಾಡ್ತಕ್ಕಂಥ ಸಂದರ್ಭ ನಿರ್ಮಾಣ ಆಗ್ತದೆ. ರೈತ ವಿರೋಧಿ ಬಿಜೆಪಿಯ ಬಗ್ಗೆ ಒಂದು ಎಚ್ಚರವಿರ್ಲಿ ತಮ್ಮೆಲ್ಲರಿಗೂ. ಇಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ನನ್ಗಾದ್ರು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.